ಮಂಡ್ಯದ ಸ್ವರ್ಣಸಂದ್ರದಲ್ಲಿ ನೂತನವಾಗಿ ನಿರ್ಮಿಸಿರುವ ಕಾಳಮ್ಮ ಮಾರಮ್ಮ ದೇವಸ್ಥಾನವನ್ನು ಭಕ್ತಿಪೂರ್ವಕವಾಗಿ ಉದ್ಘಾಟಿಸಲಾಯಿತು. ನೂತನ ದೇವಾಲಯವನ್ನು ಜೆಡಿಎಸ್ ಯುವ ಘಟಕದ ರಾಜ್ಯಾಧ್ಯಕ್ಷರಾದ ನಿಖಿಲ್ ಕುಮಾರಸ್ವಾಮಿ ಉದ್ಘಾಟಿಸಿದರು.
ಇವನ್ ಯಾಕೆ ಅಡ್ಡ ಹೋಗ್ಬೇಕಾದ್ರೆ ನಿಂತ್ಕೊಂಡು ಆ ಒಳಗೂ ಹಂಗೆ ಮಾಡ್ದ ಪುಣ್ಯ.
ಜೀರ್ಣೋದ್ಧಾರ ಕಾರ್ಯಕ್ರಮಕ್ಕೆ ಸಾಕಷ್ಟು ಹಗಲು ರಾತ್ರಿ ಅಂತಕ್ಕಂಥದ್ದನ್ನ ನೋಡಿದಿರ ಶ್ರಮಿಸಿ ಹಲವಾರು ವರ್ಷಗಳ ಈ ಭಾಗದಲ್ಲಿ ಇರ್ತಕ್ಕಂಥ ಭಕ್ತಾದಿಗಳ ಒಂದು ಬೇಡಿಕೆ ಏನಿತ್ತು ಮನಸ್ಸಿನಲ್ಲಿ, ಅವೆಲ್ಲವನ್ನ ಕೂಡ ಪೂರೈಸ್ತಕ್ಕಂಥದಕ್ಕೆ ಸಾಕಷ್ಟು ಜನ ಇಲ್ಲಿ ವೇದಿಕೆ ಮುಂಭಾಗದಲ್ಲಿ, ವೇದಿಕೆ ಮೇಲೆ ತಾವೆಲ್ಲರೂ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಶ್ರಮವನ್ನ ವಹಿಸಿದ್ದೀರ. ಅಣ್ಣ, ಒಟ್ಟಾರೆಯಾಗಿ ಕಾಳಮ್ಮ ಮತ್ತೆ ಮಾರಮ್ಮ ದೇವಿ ಮಂಡ್ಯ ಜಿಲ್ಲೆಯ ಎಲ್ಲ ರೈತಾಪಿ ವರ್ಗಕ್ಕೆ ವಿಶೇಷವಾಗಿ ಯಾವುದೇ ಸಂಕಷ್ಟದ ದಿನಗಳನ್ನ ಎದುರಿಸ್ತೀರ ರೈತರು ಮುಂದಿನ ದಿನಗಳಲ್ಲಿ ಸುಖವಾಗಿ, ನೆಮ್ಮದಿಯಾಗಿ, ಸಮೃದ್ಧಿಯಾಗಿ ಬಾಳ್ಬೇಕು ಅಂತಕ್ಕಂಥ ಒಂದು ಆಶೀರ್ವಾದ, ಆ ತಾಯಿಯ ಒಂದು ಕೃಪೆ ಇರಬೇಕು ಅಂತಕ್ಕಂಥದ್ದು ಈ ಸಂದರ್ಭದಲ್ಲಿ ನಾವೆಲ್ಲರೂ ಭಕ್ತಾದಿಗಳಾಗಿ.
ನಂತರ ಮಾತನಾಡಿದ ಅವರು, ದೇವಾಲಯಗಳು ಶಾಂತಿ ನೆಮ್ಮದಿ ತಾಣವಾಗಿದ್ದಾವೆ, ಇದು ಉತ್ತಮ ಕಾರ್ಯ ಅಂತ ಹೇಳಿದರು. ಇದೇ ವೇಳೆ ಕಳಸ ಪ್ರತಿಷ್ಠಾಪನೆಗೂ ಕೂಡ ನಿಖಿಲ್ ಕುಮಾರಸ್ವಾಮಿ ಪೂಜೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಬಿಜಿಎಸ್ ಶಾಖಾ ಮಠದ ಶ್ರೀ ಪುರುಷೋತ್ತಮಾನಂದ ಸ್ವಾಮೀಜಿ ಕೂಡ ಪಾಲ್ಗೊಂಡು ಶುಭ ಹಾರೈಸಿದರು. ಕಾರ್ಯಕ್ರಮದಲ್ಲಿ ನಗರಸಭೆ ಅಧ್ಯಕ್ಷರಾದ Nagesh, MS Atmananda, Ramachandra, D Ramesh, Congress ಮುಖಂಡ ಶಿವರಂಜು ಸೇರಿ ಅನೇಕರು ಭಾಗಿಯಾಗಿದ್ದರು. ಜೆಡಿಎಸ್ ಹಿನ್ನಡೆ ಬಗ್ಗೆ ಚರ್ಚೆ ಮಾಡಿದರೂ ಕೂಡ ಪ್ರಯೋಜನವಿಲ್ಲ. ದೇವೇಗೌಡರ ಕುಟುಂಬ ಈ ತರಹ ಸಾಕಷ್ಟು ಯೋಜನೆಗಳನ್ನು, ಚುನಾವಣೆಗಳನ್ನು ನೋಡಿದೆ. ಎಂಡಿಸಿಸಿ ಬ್ಯಾಂಕ್ ಜೆಡಿಎಸ್ ಹಿನ್ನಡೆ ವಿಚಾರವಾಗಿ ಮಂಡ್ಯದಲ್ಲಿ ನಿಖಿಲ್ ಕುಮಾರಸ್ವಾಮಿ ಬೇಸರವನ್ನು ವ್ಯಕ್ತಪಡಿಸಿದರು. ಮಂಡ್ಯದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ನಿಖಿಲ್ ಕುಮಾರಸ್ವಾಮಿ, ಚುನಾವಣೆಯಲ್ಲಿ ಏಳು ಬೀಳುವುದು ಸಹಜವಾಗಿದೆ. ಎಂಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ನಮಗೆ ಹಿನ್ನಡೆಯಾಗಿದೆ. ಮುಂದಿನ ದಿನಗಳಲ್ಲಿ ಅದನ್ನು ಸರಿಪಡಿಸುವ ಕೆಲಸ ಮಾಡ್ತೀವಿ ಅಂತ ಹೇಳಿದರು. ಜಿಲ್ಲಾ ನಾಯಕರು ಒಗ್ಗಟ್ಟಿನಿಂದ ಹೇಗೆ ಕೆಲಸ ಮಾಡಬೇಕು ಅನ್ನೋದನ್ನ ಕುಮಾರಣ್ಣ ಸಭೆ ಕರೆದಿದ್ದಾರೆ. ಸಭೆಯಲ್ಲಿ ಕುಳಿತು ಎಲ್ಲವನ್ನು ಚರ್ಚೆ ಮಾಡ್ತೇವೆ. ಜಿಲ್ಲಾ ಮುಖಂಡರ ಜೊತೆ ಕುಮಾರಣ್ಣ ಸಭೆ ಕರೆದಿದ್ದಾರೆ ಅಂತ ಹೇಳಿದರು. ಸಭೆಯಲ್ಲಿ ಪಕ್ಷದ ಸಂಘಟನೆ ಬಗ್ಗೆ ಚರ್ಚೆ ಮಾಡ್ತೇವೆ. ಮಂಡ್ಯ ಜಿಲ್ಲೆಯ ಜನ ಕುಮಾರಣ್ಣನ 3 ಲಕ್ಷ ಲೀಡ್ನಲ್ಲಿ ಗೆಲ್ಲಿಸಿದ್ದಾರೆ. ಹಾಗಾಗಿ ಜೆಡಿಎಸ್ಗೆ ಯಾವ ತೊಂದರೆ ಇಲ್ಲ ಅಂತ ಹೇಳಿದರು.
ಆವಾಗ ನಾವು ಏನಾದರೂ ಪ್ರಶ್ನೆ ಮಾಡಿದ್ವಾ? ಚುನಾವಣೆಯಲ್ಲಿ ಸೋಲು ಗೆಲುವು ಸಹಜ, ತಲೆ ಕೆಡಿಸಿಕೊಳ್ಳೋದು ಬೇಡ. ದೇವೇಗೌಡರ ಕುಟುಂಬ ಈ ಥರ ಸಾಕಷ್ಟು ಚುನಾವಣೆಗಳನ್ನು ನೋಡಿದೆ ಅಂತ ನಿಖಿಲ್ ಕುಮಾರಸ್ವಾಮಿ ತಿಳಿಸಿದರು.
ಈಗ ನೋಡಿ ಅಣ್ಣ, ಚುನಾವಣೆಗಳಲ್ಲಿ ಏಳು ಬೀಳು ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯ ಸಹಜ. ಹಾಗಾಗಿ ಇವತ್ತೇನು MDCC ಬ್ಯಾಂಕ್ನಲ್ಲಿ ಎಲ್ಲೋ ಒಂದು ಕಡೆ ನಮಗೆ ಹಿನ್ನಡೆ ಆಗಿದೆ. ಮುಂದಿನ ದಿನಗಳಲ್ಲಿ ಇವೆಲ್ಲವೂ ಕೂಡ ಸರಿಪಡಿಸ್ಕೊಂಡು ಯಾವ ರೀತಿ ಎಲ್ಲ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು ಜಿಲ್ಲೆ ನಾಯಕರು ಅಂತಕ್ಕಂಥ ವಿಚಾರಕ್ಕೆ ಹಿನ್ನೆಲೆಯಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವರು ಈಗ ಮೀಟಿಂಗ್ ಕರೆದಿದ್ದಾರೆ, ಅಲ್ಲಿಗೆ ಹೋಗ್ತಾ ಇದ್ದೀನಿ, ಅಲ್ಲೆಲ್ಲ ಕೂತು ಚರ್ಚೆ ಮಾಡ್ತೀವಿ.
ಅಲ್ಲ, ಎಫೆಕ್ಟಿವ್ ಅಭ್ಯರ್ಥಿಗಳು ಹಾಕುವಲ್ಲಿ JDS ಎಡವುತ್ತಾ ಅಂತ?
ಈಗ ಇದು ಈಗ ಚರ್ಚೆ ಮಾಡಿ ಪ್ರಯೋಜನ ಇಲ್ಲ. ನಾನೇ ಹೇಳ್ತಾ ಇದ್ದೀನಲ್ಲ, ಜಿಲ್ಲೆ ಮುಖಂಡರುಗಳ ಜೊತೆ ಸನ್ಮಾನ್ಯ ಕುಮಾರಣ್ಣ ಅವರು ಮೀಟಿಂಗ್ ಕರೆದಿದ್ದಾರೆ, ಅಲ್ಲಿ ಕೂತು ಚರ್ಚೆ ಮಾಡ್ತೇವೆ. ಒಂದಷ್ಟು ಪಕ್ಷದ ಚೌಕಟ್ಟಿನಲ್ಲಿ ಒಳಗಡೆ ಒಂದಷ್ಟು ಯೂನಿಟಿ ಬರ್ತಕ್ಕಂಥ ನಿಟ್ಟಿನಲ್ಲಿ ಚರ್ಚೆಗಳಾಗಬೇಕಾಗ್ತದೆ, ಅದನ್ನು ಚರ್ಚೆ ಮಾಡ್ತೇವೆ.
ಪದೇ ಪದೇ ಹೆಂಗೆ JDSಗೆ ಹಿನ್ನಡೆ ಆಗ್ತಾ ಇದೆ? ನೀವು ನಾಯಕತ್ವ, ನಿಮ್ಮ ನಾಯಕತ್ವದಲ್ಲಿ ಹೆಂಗ ಪಕ್ಷದ ಸಂಘಟನೆ ಆಗಿರುತ್ತೆ?
ಬನ್ನಿ ಬಸ್, ಯಾಕೆ ತಿರ್ಚಿ ತಿರ್ಚಿ ಅದೇ ಕೇಳ್ತೇನೆ, ನಡಿ ಬಸ್ ಆಯಿತು. ಏನು ತೊಂದರೆ ಇಲ್ಲ. ಈ ಕುಮಾರಣ್ಣನಿಗೆ 3 ಲಕ್ಷ ಲೀಡಲ್ಲಿ ಗೆಲ್ಸಿಲ್ವೇ ಮಂಡ್ಯ ಜಿಲ್ಲೆ ಜನ? ಹಾಂ, ಆವಾಗ ನಾವೇನಾರು ಪ್ರಶ್ನೆ ಮಾಡಿದ್ವಾ? ಇರ್ತವೆ ಚುನಾವಣೆಗಳಲ್ಲಿ ಏಳು ಬೀಳು ಇರ್ತವೆ, ಏನು ತಲೆ ಕೆಡಿಸ್ಕೊಳ್ತಕ್ಕಂಥದ್ದು ಬೇಡ. ದೇವೇಗೌಡರ ಕುಟುಂಬ ಇಂಥ ಚುನಾವಣೆಗಳು ಸಾಕಷ್ಟು ನೋಡಿದೆ. ಮತ್ತೆ 3 ಕ್ವಶನ್ ಅಲ್ಲಿಗೆ ಬಂದಿದೆ, 4ನೇದು ಅಲ್ಲಿಗೆ ಬೇಡ, ನಡಿ, ಕೆಲಸ ಅದೇ ನನಗೆ. Thank you.
ಭಾರತದ ಉಕ್ಕಿನ ಮನುಷ್ಯ ಎಂದು ಹೆಸರುವಾಸಿ ಹೊಂದಿರುವ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು 560ಕ್ಕೂ ಹೆಚ್ಚು ರಾಜಪ್ರಭುತ್ವಗಳನ್ನು ಭಾರತೀಯ ಒಕ್ಕೂಟಕ್ಕೆ ಸೇರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ಏಕೀಕರಣದ ಶಿಲ್ಪಿ. ಹೀಗಾಗಿ ಅವರ ಜನ್ಮದಿನದ ಅಂಗವಾಗಿ ದೇಶಾದ್ಯಂತ ರಾಷ್ಟ್ರೀಯ ಏಕತಾ ಓಟ ಅಕ್ಟೋಬರ್ 31ರಂದು ಆಚರಿಸಿಕೊಂಡು ಬರುತ್ತಿದ್ದು, ಈ ಮಹತ್ವದ ದಿನದ ಅಂಗವಾಗಿ ಏಕತೆಗಾಗಿ ಓಟ ಕಾರ್ಯಕ್ರಮವನ್ನು ಮಂಡ್ಯ ನಗರದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಮಂಡ್ಯ ನಗರದ ಜಿಲ್ಲಾ ಪೊಲೀಸ್ ಕಚೇರಿ ಆವರಣದಿಂದ ಆರಂಭವಾದ ಏಕತಾ ಓಟಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಪ್ರತಿಜ್ಞಾವಿಧಿ ಬೋಧನೆ ಮಾಡಿ ಹಸಿರು ನಿಶಾನೆ ತೋರಿ ಚಾಲನೆ ನೀಡಿದರು.
ಕಾಪಾಡುತ್ತೇನೆ ಎಂದು ಪ್ರಮಾಣ ಮಾಡುತ್ತೇನೆ. ರಾಷ್ಟ್ರದ ಆಂತರಿಕ ಭದ್ರತೆಯನ್ನು ಖಾತ್ರಿಪಡಿಸಲು ನಾನು ನನ್ನದೇ ಆದ ಕೊಡುಗೆಯನ್ನು ನೀಡುತ್ತೇನೆ ಎಂದು ಒಮ್ಮನಸ್ಸಿನಿಂದ ಪ್ರತಿಜ್ಞೆ ಮಾಡುತ್ತೇನೆ. ಜೈ ಹಿಂದ್.
ನಂತರ ಮಾತನಾಡಿದ ಅವರು, ನಮ್ಮ ದೇಶ ವಿವಿಧ ಭಾಷೆ, ಜಾತಿ, ಧರ್ಮ ಒಳಗೊಂಡಂತೆ ಭಾರತೀಯರು ಇದ್ದರೂ ಕೂಡ ಎಲ್ಲರೂ ಕೂಡ ಏಕತೆಯಿಂದ ಬದುಕುತ್ತಿದ್ದೇವೆ. ಈ ದಿನ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ ಜನ್ಮದಿನವನ್ನು ಆಚರಣೆ ಮಾಡುತ್ತಿದ್ದು, ಈ ಸುದಿನದ ಕಾರ್ಯಕ್ರಮದ ಅಂಗವಾಗಿ ಇಲಾಖೆ ವತಿಯಿಂದ ಏಕತೆಗಾಗಿ ಓಟ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಎಂದರು.
ಏಕತಾ ಓಟ ಮಾಡುವ ಉದ್ದೇಶ ನಿಮಗೆಲ್ಲ ಗೊತ್ತಿದೆ. ನಮ್ಮ ದೇಶ ಆಗಸ್ಟ್ 15, 1947ರಂದು ಸ್ವಾತಂತ್ರ್ಯವಾಯಿತು. ಆದರೆ ದೇಶ ಸ್ವಾತಂತ್ರ್ಯ ಮಾತ್ರ ಆಯಿತು. ಆದರೆ ಏನು 300-400 ವರ್ಷಗಳಿಂದ ಬ್ರಿಟಿಷರ ಒಂದು ಆಳ್ವಿಕೆ ಇತ್ತು. ಆ ಒಂದು ಸಂದರ್ಭದಲ್ಲಿ ದೇಶ ಹಲವು ರಾಜ್ಯಗಳಲ್ಲಿ, ಪ್ರಾಂತ್ಯಗಳಲ್ಲಿ ಬ್ರಿಟಿಷ್ ಆಡಳಿತದಲ್ಲಿ ಹಂಚಿ ಹೋಗಿತ್ತು. ಆ ಒಂದು ಸಂದರ್ಭದಲ್ಲಿ ಭಾರತ ಅಂತೇಳಿ ಏನೋ ಆಯಿತು. ಆದರೂ ಸಹಿತ ಬೇರೆ ಬೇರೆ ರಾಜರು ಆಳ್ವಿಕೆ ಮಾಡ್ತಾಯಿದ್ರು. ಬೇರೆ ಬೇರೆ ಕೆಲವು ಕಡೆ ಬ್ರಿಟಿಷ್ ಒಂದು ಸರ್ಕಾರದ ನೇರವಾದ ಒಂದು ಆಡಳಿತದಲ್ಲಿ ಇತ್ತು. ಅಂಥ ಸಂದರ್ಭದಲ್ಲಿ ಆಯಾ ಪ್ರದೇಶಕ್ಕೆ ತಕ್ಕಂತೆ ಬೇರೆ ಬೇರೆ ಕಾನೂನುಗಳಿತ್ತು. ಬೇರೆ ಬೇರೆ ರಾಜರ ಆಳ್ವಿಕೆಯಲ್ಲಿ ಅವ್ರಿಗೆ ತಕ್ಕಂತೆ ಆಡಳಿತವನ್ನು ನಡೆಸ್ತಾ ಇದ್ರು. ಇಂಥ ಒಂದು ಸಂದರ್ಭದಲ್ಲಿ ಈ ದೇಶಕ್ಕೆ ಒಂದೇ ರೀತಿಯಾದ ಒಂದು ಕಾನೂನು ಇರ್ಬೋದು ಅಥವಾ ಒಂದೇ ರೀತಿಯಾದ ಒಂದು ಆಡಳಿತವನ್ನು ಕೊಡಲಿಕ್ಕೆ ಸಾಧ್ಯ ಆಗ್ಬೇಕಂದ್ರೆ ಈ ಎಲ್ಲ ದೇಶ ಒಂದಾಗಬೇಕಂತೇಳಿ ಅವಾಗ ಸರ್ದಾರ್ ವಲ್ಲಭಾಯಿ ಪಟೇಲ್ ಅವರು ಆ ಯೋಚನೆ ಮಾಡಿದರು. ಆ ಒಂದು ಸಂದರ್ಭದಲ್ಲಿ ನಮ್ಮ ಮೈಸೂರು ಇರ್ಬೋದು, ಮೈಸೂರು ರಾಜ್ಯ ಇರ್ಬೋದು, ಮದ್ರಾಸ್ ಪ್ರಾಂತ್ಯ ಇರ್ಬೋದು, ಬಾಂಬೆ ಪ್ರಾವಿನ್ಸ್ ಇರ್ಬೋದು, ಹೈದರಾಬಾದ್ನಲ್ಲಿ ನಿಜಾಮ್ ಆಡಳಿತ ಇರ್ಬೋದು, ಅಲ್ಲಿ ಗುಜರಾತ್ನಲ್ಲಿ ಜುನಾಗಢದಲ್ಲಿ ಅಲ್ಲಿ ಒಂದು ಪ್ರತ್ಯೇಕ ಇದಿತ್ತು, ಜಮ್ಮು ಕಾಶ್ಮೀರ ಪ್ರತ್ಯೇಕವಾಗಿತ್ತು. ಹೀಗೆ ಹಲವಾರು ಕಡೆಗಳಲ್ಲಿ ಆಯಾ ರಾಜ್ಯರು ತಮಗೆ ತಕ್ಕಂತೆ ಆಡಳಿತವನ್ನು ನಡೆಸ್ತಾ ಇದ್ರು. ಹೀಗಾಗಿ ದೇಶದ ಜನರನ್ನ ಒಟ್ಟಿಗೆ ತೆಗೆದುಕೊಂಡು ಹೋಗುವ ನಿಟ್ಟಿನಲ್ಲಿ ಈ ದೇಶವನ್ನು ಒಗ್ಗೂಡಿಸುವುದು ಬಹಳ ಒಂದು ಸವಾಲಾಗಿತ್ತು. ಆ ಸವಾಲನ್ನ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು ಬಹಳ ದಿಟ್ಟವಾಗಿ ಎದುರಿಸಿ ಹಲವಾರು ತೊಂದರೆಗಳನ್ನು ಅನುಭವಿಸಿದರು. ಹಲವು ಕಡೆ ವಿರೋಧ ಸಹಿತ ವ್ಯಕ್ತ ಆಯಿತು. ಹೈದರಾಬಾದ್ ಇರ್ಬೋದು ಅಥವಾ ಕೆಲವು ಪ್ರಾಂತ್ಯಗಳು ನಮ್ಮ ದೇಶ ಸ್ವಾತಂತ್ರ್ಯ ಸಿಕ್ಕ 2-3 ವರ್ಷಗಳ ತನಕ ಸಹಿತ ಅವರದೇ ಆದ ಒಂದು ಆಡಳಿತವನ್ನು ನಡೆಸ್ತಾ ಇದ್ರು. ಅಂಥ ಸಂದರ್ಭದಲ್ಲಿ ಆ ಎಲ್ಲ ಸವಾಲುಗಳನ್ನು ದಿಟ್ಟವಾಗಿ ಎದುರಿಸಿ ಎಲ್ಲರನ್ನೂ ಒಂದಾಗಿಸಿ ಇಡೀ ದೇಶಕ್ಕೆ ಒಂದೇ ಕಾನೂನು ಮತ್ತೆ ಈ ದೇಶದ ಜನ ಎಲ್ಲ ಒಂದೇ ರೀತಿ ಆಡಳಿತ ಇರಬೇಕಂತ ಹೇಳಿ ಅವರು ಎಲ್ಲ ಒಂದು ಇದನ್ನ ಒಗ್ಗೂಡಿಸುವಲ್ಲಿ ಯಶಸ್ವಿಯಾದರು. ಹಾಗಾಗಿ ಅವರ ಒಂದು ನೆನಪಿಗಾಗಿ ಇವತ್ತು ನಾವು ಮತ್ತೆ ಏಕತಾ ಓಟವನ್ನ ಮಾಡುವುದರ ಮೂಲಕ ದೇಶದ ಸಾರ್ವಭೌಮತೆ ಮತ್ತು ಏಕತೆಯನ್ನ ಸಾಧಿಸಲಿಕ್ಕೆ ಇವತ್ತಿನ ದಿನ.
ಕಾರ್ಯಕ್ರಮದಲ್ಲಿ ಅಪರ ಪೊಲೀಸ್ ವರಿಷ್ಠಾಧಿಕಾರಿ ಗಂಗಾಧರ ಸ್ವಾಮಿ, ತಿಮ್ಮಯ್ಯ ಸೇರಿದಂತೆ ನೂರಾರು ಮಂದಿ ಪೊಲೀಸ್ ಸಿಬ್ಬಂದಿ ಭಾಗವಹಿಸಿದ್ರು. ಇದಕ್ಕೂ ಮುನ್ನ ಮಂಡ್ಯ ನಗರದ ಪ್ರಮುಖ ರಸ್ತೆಯಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ನೇತೃತ್ವದಲ್ಲಿ ನೂರಾರು ಪೊಲೀಸ್ ಸಿಬ್ಬಂದಿಗಳು ಏಕತಾ ಓಟ ನಡೆಸಿ ಸಾರ್ವಜನಿಕರ ಗಮನ ಸೆಳೆದರು.
ಸವಿತಾ ಸಮಾಜದ ವಿರುದ್ಧ ಸಿ. ಟಿ. ರವಿ ಅವಹೇಳನ ಹೇಳಿಕೆ ಖಂಡಿಸಿ ಪ್ರತಿಭಟನೆ ನಡೆಸಲಾಯಿತು. ಮಂಡ್ಯದ ಸಂಜಯ ವೃತ್ತದಲ್ಲಿ ಬೃಹತ್ ಪ್ರತಿಭಟನೆ ನಡೆಯಿತು. ಸವಿತಾ ಸಮಾಜ ಹಾಗೂ ಹಿಂದುಳಿದ ವರ್ಗಗಳ ಸಮುದಾಯದಿಂದ ಪ್ರತಿಭಟನೆ ನಡೆಯಿತು. ಸಿ. ಟಿ. ರವಿ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಲಾಯಿತು.
ಅವಮಾನಿಸಿರುವ ಸಿಟಿ ರವಿಗೆ ಅಯ್ಯಯ್ಯೋ ಅಯ್ಯಯ್ಯೋ ರವಿಗೆ, ಸವಿತಾ ಸಮಾಜವನ್ನು ನಿಂದಿಸಿರುವ ಸಿಟಿ ರವಿಗೆ, ಸಿಟಿ ರವಿಗೆ ಹೇಳಿ ಧಿಕ್ಕಾರ, ಸಿಟಿ ರವಿಗೆ ಹೇಳಿ ಧಿಕ್ಕಾರ, ನೀಚ ಸಿಟಿ ರವಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಸವಿತಾ ಸಮಾಜವನ್ನು ನಿಂದಿಸುತ್ತಿರುವ ಸಿಟಿ ರವಿಗೆ, ಸವಿತಾ ಸಮಾಜವನ್ನು ಪದೇ ಪದೇ ನಿಂದಿಸುತ್ತಿರುವ ಸಿಟಿ ರವಿಗೆ, ಸಿಟಿ ರವಿಗೆ, ಜಾತಿವಾದಿ ಸಿಟಿ ರವಿಗೆ, ಜಾತಿ ನಿಂದಕ ಸಿಟಿ ರವಿಗೆ, ಕೋಮುವಾದಿ ಸಿಟಿ ರವಿಗೆ, ಜಾತಿಯನ್ನು ನಿಂದಿಸುತ್ತಿರುವ.
ನಿರಂತರವಾಗಿ ರಾಜಕೀಯ ವ್ಯಕ್ತಿಗಳಿಂದ ಅನ್ಯಾಯವಾಗ್ತಾ ಇದೆ. ಈ ರೀತಿಯ ಹೇಳಿಕೆಯ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕು. ತಕ್ಷಣವೇ ಸಿ. ಟಿ. ರವಿ ಕ್ಷಮೆ ಯಾಚಿಸಬೇಕು. ಜೊತೆಗೆ ಕಾನೂನು ಕ್ರಮಕ್ಕೆ ಆಗ್ರಹಪಡಿಸಬೇಕು ಎಂದು ಈ ಸಂದರ್ಭದಲ್ಲಿ ತಿಳಿಸಲಾಯಿತು.
ಹಲವಾರು ಹಿಂದೂ ಪರವಾಗಿ ನಮ್ಮ ಹಿಂದುಳಿದ ಸಮುದಾಯಗಳೇ ಅವ್ರ ಜೊತೆ ಸೇರಿ ಹೋರಾಟ ಮಾಡ್ತಾ ಇದೆ. ಅಂಥದ್ರಲ್ಲಿ ಇವತ್ತು ಸವಿತಾ ಸಮಾಜದ ನಿಷೇಧಿತ ಪದವನ್ನ ಇದು ಒಂದು ಬಾರಿ ಹೇಳಿರುವಂತಲ್ಲ, ಇದು ಎರಡನೇ ಬಾರಿ ಹೇಳಿರುವಂಥ ವಿಚಾರ. ಅದು ಒಂದು ಬಾರಿ ಹೇಳಿ ಕ್ಷಮಾಪಣೆ ಕೇಳಿದಿದ್ರೆ ಏನೋ ಒಂದು ಬತ್ತ ಹೇಳ್ಬೋದಾಯಿತು. ಇದು ಎರಡನೇ ಬಾರಿ ನಿಷೇಧಿತ ಪದವನ್ನ, ನಮ್ಮ ಸಮಾಜಕ್ಕೆ ನಿಷೇಧಿತ ಪದವನ್ನ ಬಳಕೆ ಮಾಡಿದ್ದಾರೆ. ಆ ಪದದ ವಿಚಾರದ ಬಗ್ಗೆ ಇವತ್ತೆಲ್ಲರೂ ಕೂಡ ನಮ್ಮ ಮಂಡ್ಯ ಜಿಲ್ಲೆಯಾದ್ಯಂತ ಅಲ್ಲ, ರಾಜ್ಯಾದ್ಯಂತ ಕೂಡ ಈ ವಿಚಾರದಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ವಿ. ಯಾಕೆ ಅಂತಂದ್ರೆ ಈ ಸಮುದಾಯವನ್ನ ಇವತ್ತು ನಿಮ್ಮನ್ನ ಸುಂದರಗೊಳಿಸ್ತಾ ಇದ್ದೀವಿ, ನಿಮ್ಮ ರೂಪ ಅತ್ಯುತ್ತಮವಾಗಿ ನಿಮ್ಮನ್ನ ಸ್ವಚ್ಛತೆಗೊಳಿಸ್ತಾ ಇದ್ದೀವಿ, ನಿಮ್ಮ ಸುಂದರವಾಗಿ ಕಾಣ್ತಾ, ಈ ಸುಂದರವಾಗಿ ಕಾಣಿಸಿದ ಈ ಸಮಾಜಕ್ಕೆ ಅಪಮಾನ ಮಾಡ್ತಾ ಇದ್ದೀರಲ್ಲ, ಇದು ಸಮುದಾಯಕ್ಕೆ ತಂದಂತ ನೋವು. ಇದು ನೀವೊಬ್ಬರೇ ಅಂತಲ್ಲ, ಹಿಂದೂ ಬಾರಿ ಯತ್ನಾಳವ್ರು ಕೂಡ ಮಾತಾಡಿದ್ದಾರೆ ಇದೇ ವಿಚಾರನ ಕೂಡ. ಯತ್ನಾಳು ಕೂಡ ಒಂದು ದೊಡ್ಡ ವೇದಿಕೆ, ಸಾವಿರಾರು ಜನ ಇರುವಂಥ ವೇದಿಕೆಯಲ್ಲೂ ಕೂಡ ಈ ಮಾತನಾಡಿದ್ದಾರೆ. ಯಾಕೆ ಈ ರಾಜಕೀಯ ವ್ಯಕ್ತಿಗಳು, ಈ ದೊಡ್ಡ ದೊಡ್ಡ ಪ್ರಭಾವಲಿಗಳು ನಮ್ಮ ಈ ಸಣ್ಣ ಸಮಾಜವನ್ನ, ಈ ಸಮುದಾಯವನ್ನ ಒಂದು ಏನು ಯಾಕೆ ಇದನ್ನು ಅಪಮಾನ ಮಾಡ್ತಾ ಇದ್ದಾರೆ ಅನ್ನೋದು ನಮ್ಗೆಲ್ಲರಿಗೂ ನೋವು. ಯಾಕೆ ನಿಮ್ಗೆ ಬೇಡವೇ? ನಮ್ಗೆ ಈ ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಿದೆ, ಅದು ಈ ಸಮಾಜಕ್ಕೆ ಇನ್ನೂ ನಮಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ, ಬೆಳಕು ಸಿಕ್ಕಿಲ್ಲ. ಈ ಒಂದು ಬಹಳ ಸಮಸ್ಯೆಯಲ್ಲಿ ನಾವೆಲ್ಲರೂ ಕೂಡ ಇದ್ದೀವಿ. ಈ ಸಮುದಾಯಕ್ಕೆ ಇವತ್ತು ಕೂಡ ಎಲ್ಲೇ ಕಡೆ ಹೋದ್ರು ಮನೆಗಳು ಕೊಡಲ್ಲ, ಈ ಸಮುದಾಯಕ್ಕೆ ಎಲ್ಲೇ ಕಡೆ ಒಂದ್ ಕಡೆ ಹೋದ್ರೆ ಒಂದು ನೆಲೆ ಇಲ್ಲ, ಈ ಸಮುದಾಯಕ್ಕೆ ಯಾವ್ದು ಆಶೀರ್ಣ ಇಲ್ಲ. ನಾವು ಹಿಂದಿನ ಕಾಲದಲ್ಲೂ ಕೂಡ ಭತ್ತ, ರಾಗಿ, ಅಕ್ಕಿಗಳಿಗೆ ದುಡಿಮೆ ಮಾಡ್ಕೊ ಬಂದಂಥವ್ರು, ನಿಮ್ಮ ಮನೆ ಚಾಕ್ರಿ ಮಾಡ್ದಂಥವ್ರು, ನಾವು ಇನ್ನೂ ಹಿಂದನೇ ಉಳಿದಿದ್ದೀವಿ. ಯಾವ್ದು ರಾಜಕೀಯ ಭವಿಷ್ಯ ಇಲ್ಲ.
ಯಾವುದು ಸರ್ಕಾರಿ ನೌಕರಗಳಾಗಿಲ್ಲ. ಯಾಕೆ ನಮ್ಮ ಮೇಲೆ ಈ ಥರ ಅಪಮಾನ ಮಾಡ್ತಾ ಇದ್ದೀವಿ? ಸತ್ಯ ಅನ್ನೋ ಕನ್ನಡಿ ಮುಂದೆ ಯಾವುದೇ ಮೋಸ ಆದಾಗ ವಂಚನೆ ಮಾಡ್ದೇನೆ ನಿಮಗೆ ಸತ್ಯ ಅನ್ನೋ ಕನ್ನಡಿ ಮುಂದೆ ನಿಮ್ಗೆ ಸೇವೆ ಮಾಡ್ತಾ ಇದ್ದೀವಿ. ಬೆಳಗ್ಗೆ ಎದ್ದು ಕಣ್ ಸೂರ್ಯದೇವ ನೋಡೋದು ನಿಮ್ಮನ್ನು ನೋಡಿ ನಿಮ್ಗೆ ಸೇವೆ ಮಾಡ್ತಾ ಇದ್ದೀವಿ. ಯಾಕೆ ನಮ್ಮ ಸಮುದಾಯದ ಮೇಲೆ ಈ ಥರ ನಿಮಗೆ ಮನಸ್ತಾಪಗಳು, ಕೋಪಗಳು, ಯಾಕೆ ನಮ್ಮ ಸಮುದಾಯ ಇಷ್ಟೊಂದು ಹೀನವಾಗಿ ನೋಡ್ತಾ ಇದ್ದೀರಾ? ಇಡೀ ಎಲ್ಲ ಕಡೆ ನಮ್ಮ ಬೆಳಕು ತುಂಬಿದ್ರು ಏನೇ ಮಾಡಿದ್ರು ಯಾಕೆ ನಮ್ಗೆ ಈ ಥರ ಅಪಮಾನಗಳು ಮಾಡ್ತಾ ಇದ್ದೀರಾ ಅನ್ನೋದು ಇದು ನಮ್ಮೆಲ್ಲರ ವಾದ. ಈಗ ಕ್ಷಮಾಪಣೆ ಕೇಳೋದಕ್ಕಿಂತ ನಾವು ಸರ್ಕಾರಕ್ಕೂ ಕೂಡ ಒತ್ತಡ ಹಾಕ್ತಾ ಇದ್ದೀವಿ. ಇವತ್ತು ಆಂಧ್ರ ಸರ್ಕಾರದಲ್ಲಿ, ನಾವು ದ್ರಾವಿಡ ದೇಶ, ಆಂಧ್ರ ಸರ್ಕಾರದಲ್ಲಿ ಈ ಸಮುದಾಯದವ್ರನ್ನ ಯಾರು ಅಪಮಾನ ಮಾಡಿದ್ರೆ, ಏನಾರ ಒಂದು ಹೇಳಿದ್ರೆ ಅದಕ್ಕೆ ಒಂದು ಕಾನೂನು ರಚನೆ ಮಾಡಿದ್ದಾರೆ, ಜೊತೆಗೆ ನಮ್ಮ ಪರ್ವ ಒಂದಕ್ಕೆ ಸೇರಿಸಿದ್ದಾರೆ. ಆದರೆ ಈ ನಮ್ಮ ಸರ್ಕಾರದಲ್ಲಿ, ಈ ರಾಜ್ಯದಲ್ಲಿ ನಮ್ಮನ್ನು ಯಾಕೆ ಇನ್ನೂ ತಂದಿಲ್ಲ? ಯಾಕೆ ಒಂದು ಕಾನೂನು ಚೌಕಟ್ಟು ನಮ್ಗೆ ಕೊಡ್ತಾ ಇಲ್ಲ? ಬೇಕು. ಇವಾಗ ಯಾರೋ ಸಾಮಾನ್ಯ ಜನ, ಯಾರೋ ಹಿಂದೂವಿನ ಹಳ್ಳಿಲೋ ಕುಗ್ರಾಮದಲ್ಲೋ ಮಾತಾಡಿದ್ರೆ ನಮ್ಮ ಎಲ್ಲರೂ ಹೇಳ್ದಂಗೆ ಓಕೆ, ಏನೋ ಪಾಪ ಇನ್ನೂ ಹಳೇ ಕುಗ್ರಾಮದಲ್ಲಿ ಇದ್ದಾರೆ ಏನೋ ಅಂತ ಹೇಳ್ಬೋದು. ನೀವು ವಿಧಾನ ಪರಿಷತ್ ಸದಸ್ಯರಾದವರು, ಎಜುಕೇಟೆಡು, ಎಲ್ಲ ತಿಳಿದವರು, ರಾಜಕೀಯ ವ್ಯಕ್ತಿಗಳು, ಎಲ್ಲ ಸಮುದಾಯದ ಒಳನಾಟದಲ್ಲಿರೋರು, ಯಾಕೆ ನಿಮ್ಗೆ ರಾಜಕೀಯಕ್ಕೆ ಮಾತ್ರ ನಾವು ಬಳಕೆ ಆಗ್ಬೇಕಾ? ರಾಜಕೀಯಕ್ಕೆ ಮಾತ್ರ ನಿಮ್ಗೆ ದೃಷ್ಟಿ ಆಗ್ಬೇಕಾ?
ಪ್ರತಿಭಟನೆಯಲ್ಲಿ ಸವಿತಾ ಸಮಾಜದ ಮುಖಂಡ ಪ್ರತಾಪ್ ಸೇರಿ ವಿವಿಧ ಸಂಘಟನೆಯ ಮುಖಂಡರು ಭಾಗಿಯಾಗಿದ್ದರು. ದೇಶದ ಸ್ವಾತಂತ್ರ್ಯ ಸಂಗ್ರಾಮದ ಧೀಶಕ್ತಿಯಾಗಿರುವ ಮಹಾತ್ಮ ಗಾಂಧೀಜಿಯವರು ಅಹಿಂಸಾ ಹೋರಾಟವನ್ನು ವಿಶ್ವಕ್ಕೆ ಪರಿಚಯಿಸುವ ಮೂಲಕ ವಿಶ್ವದ ಶಾಂತಿ ದೂತರಾಗಿ ಹೊರಹೊಮ್ಮಿದ್ದಾರೆ ಎಂದು ಪಾಂಡವಪುರ ಉಪವಿಭಾಗಾಧಿಕಾರಿ ಕೆಆರ್ ಶ್ರೀನಿವಾಸ್ ಹೇಳಿದರು. ಅವರು ಕೃಷ್ಣರಾಜಪೇಟೆ ಪಟ್ಟಣದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ ಕಲ್ಯಾಣ ಮಂಟಪದಲ್ಲಿ ಬೆಂಗಳೂರಿನ ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿ, ಮಂಡ್ಯದ ಕರ್ನಾಟಕ ಸಂಘ, ಕೆಆರ್ಪೇಟೆ ಕೃಷ್ಣ ಪ್ರತಿಷ್ಠಾನ, ತಾಲೂಕು ಸಮಾನ ಮನಸ್ಕರ ವೇದಿಕೆ, ಕರ್ನಾಟಕ ರಾಜ್ಯ ರೈತ ಸಂಘ, ದಲಿತ ಸಂಘರ್ಷ ಸಮಿತಿಗಳ ಒಕ್ಕೂಟ, ಪದವಿ ಪೂರ್ವ ಕಾಲೇಜುಗಳ ಉಪನ್ಯಾಸಕರ ಸಂಘ, ಶ್ರೀಮತಿ ಲಕ್ಷ್ಮಮ್ಮ ವೆಂಕಟ್ರಾಮ್ ಚಾರಿಟಬಲ್ ಸೇವಾ ಟ್ರಸ್ಟ್ ಹಾಗೂ ಪತ್ರಕರ್ತರ ಸಂಘದ ಸಂಯುಕ್ತಾಶ್ರಯದಲ್ಲಿ ತಾಲೂಕಿನ ಪದವಿ ಹಾಗೂ ಪದವಿ ಪೂರ್ವ ಕಾಲೇಜಿನ ಮಕ್ಕಳಿಗೆ ಆಯೋಜಿಸಿದ್ದ ಮಹಾತ್ಮ ಗಾಂಧೀಜಿಯವರ ಬದುಕು ಮತ್ತು ಹೋರಾಟ ಕುರಿತ 2 ದಿನಗಳ ವಿಚಾರ ಸಂಕಿರಣವನ್ನು ಸಸಿಗೆ ನೀರೆರೆಯುವ ಮೂಲಕ ಉದ್ಘಾಟಿಸಿದರು. ನಂತರ ಮಾತನಾಡಿದ ಅವರು, ಅಹಿಂಸಾ ಹೋರಾಟದ ಮೂಲಕ ಬ್ರಿಟಿಷರ ವಿರುದ್ಧ ಭಾರತ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಬದುಕು ಮತ್ತು ಜೀವನದ ಸಾಧನೆಗಳು ಇಂದು ಯುವ ಜನರಿಗೆ ಚೆನ್ನಾಗಿ ಅರ್ಥವಾಗಬೇಕಾಗಿದೆ. ಗಾಂಧೀಜಿಯವರ ವಿರುದ್ಧ ವ್ಯವಸ್ಥಿತವಾಗಿ ಅಪಪ್ರಚಾರ ನಡೆಸಿ ಸಂಚು ನಡೆಸುತ್ತಿರುವ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು ಗಾಂಧೀಜಿಯವರ ಸಚ್ಚಾರಿತ್ರ್ಯಕ್ಕೆ ಅಪಚಾರ ತರುವಂತಹ ರೀತಿಯಲ್ಲಿ ಸಾಮಾಜಿಕ ಜಾಲತಾಣದಲ್ಲಿ ವ್ಯವಸ್ಥಿತವಾಗಿ ಅಪಪ್ರಚಾರ ನಡೆಸಿ ಗಾಂಧೀಜಿಯವರ ಬಗ್ಗೆ ತಪ್ಪು ಭಾವನೆ ಮೂಡುವಂತೆ ಮಾಡುತ್ತಿವೆ ಎಂದರು.
ಅಜ್ಜರೆಯೋಳ್ ಸಿಲುಕಿದ ಅನಾಥರಂ ರಕ್ಷಿಸು, ಮಿತ್ರರಿಗಿಂಬುಗೈ, ನಂಬಿದವರಿಗೆ ಎಡಗಟ್ಟಾಗಿರು, ಶಿಷ್ಟರಂ ಪೊರೆ ಅಂತ ತಾಯಿ ಹಾಲು ಕುಡಿಯುವಂಥ ಚಿಕ್ಕ ಮಗುಗೆ ಪಾಠವನ್ನು ಮಾಡ್ತಾಳೆ. ಅಂತ ನೀತಿ ಪಾಠವನ್ನು ಕೇಳಿ ಬೆಳೆದಂಥ ಕನ್ನಡಿಗರು ನಾವೆಲ್ಲರೂ ಕೂಡ ಮಕ್ಕಳು. ಅವತ್ತಿನ ಕಾಲಕ್ಕೆ ಕೆರೆ ಕಟ್ಸೋದು, ಬಾವಿ ತೋಡ್ಸೋದು ಅಂದ್ರೆ ಜನೋಪಕಾರಿ ಕೆಲಸವನ್ನು ಮಾಡುವಂಥದ್ದು ಅಂತ ಅರ್ಥ. ಯಾವ ಮನುಷ್ಯ ಜೀವನದಲ್ಲಿ ಅತಿ ಹೆಚ್ಚು ಸುಖವನ್ನು ಕಂಡಿದ್ದಾನೆ, ಹೆಚ್ಚು ನೆಮ್ಮದಿ ಮತ್ತು ಸಾರ್ಥಕತೆಯನ್ನು ಕಂಡಿದ್ದಾನೆ ಅಂದ್ರೆ ಯಾರು ತನಗಲ್ಲದೆ ಬೇರೆಯವ್ರಿಗೋಸ್ಕರ ಬದುಕ್ತಾನೆ, ಯಾವ ವ್ಯಕ್ತಿ ಬೇರೆಯವರ ಮುಖದಲ್ಲಿ ನಗುವನ್ನು ಕಾಣ್ತಾನೆ, ಯಾವ ವ್ಯಕ್ತಿ ಬೇರೆಯವರ ಮುಖದಲ್ಲಿ ಸಾರ್ಥಕತೆಯನ್ನು ತರ್ತಾನೆ, ಅವನ ಬದುಕು ನಿಜವಾದ ಸಾರ್ಥಕವಾದ ಬದುಕು, ಅವನದು ನಿಜವಾದ ಸಂತೋಷವಾದ ಬದುಕು. ಯಾವುದೇ ಮಹನೀಯರನ್ನ ತೆಗೆದುಕೊಳ್ಳಿ, ಗಾಂಧೀಜಿಯವರು, ಅಂಬೇಡ್ಕರ್ ಅವರು, ಅವ್ರ ಹತ್ರ ಎಷ್ಟು ಆಸ್ತಿ ಇತ್ತು ಅಂತ ನಾವು ಯಾರು ನೆನೆಸ್ಕೊಳ್ಳೋದಿಲ್ಲ ಇವತ್ತು, ಹೌದಲ್ವಾ? ಅವರು ಈ ಸಮಾಜಕ್ಕೆ ಎಷ್ಟು ಕೊಡುಗೆಯನ್ನು ಕೊಟ್ಟಿದ್ದಾರೆ ಅನ್ನೋದನ್ನು ನಾವು ಇವತ್ತು ನೆನೆಸ್ಕೋತೀವಿ ಮಕ್ಕಳು. ಒಂದು ಏನೋ ಶಾಲೆಗೆ ಹೋಗ್ತಾ ಇದ್ದೀರಿ ನೀವೆಲ್ಲ, ಬಸ್ಸು ತಡವಾಗಿ ಬರುತ್ತೆ ಅಂತ ಅನ್ಕೊಳ್ಳಿ, ಅಥವಾ ಡೈಲಿ ಅರ್ಧ ಗಂಟೆ ಬಸ್ ಬರ್ತದೆ, ಅಥವಾ ಯಾವುದೋ ಶಾಲೆ ನಿಮಗೆ ಕ್ಲಾಸು ಚೆನ್ನಾಗಿ ನಡೀತಾ ಇಲ್ಲ, ನಿಮ್ಮೂರಿಗೆ ಎಲ್ಲೋ ಒಂದು ಕಡೆ ನೀರು ಬರ್ತಾ ಇಲ್ಲ ಸರಿಯಾಗಿ, ಇನ್ನೇನೋ ಸಮಸ್ಯೆಗಳು, ಒಂದಷ್ಟು ಸಮಸ್ಯೆಗಳಂತೂ ಇದೆ, ಎಲ್ಲೋ ರಸ್ತೆಯಲ್ಲಿ ಗುಂಡಿ ಬಿದ್ದಿದೆ ನಿಮಗೆ, ಹೌದಲ್ಲಪ್ಪ? ಇಷ್ಟು ಜನ ವಿದ್ಯಾರ್ಥಿಗಳಲ್ಲಿ ಯಾರಾದರೂ ಒಬ್ಬರೇ ಒಬ್ಬರು, ಸರ್ ನಾನು ಒಂದು ಹೋರಾಟದಲ್ಲಿ ಭಾಗವಹಿಸಿದ್ದೀನಿ ಸರ್, ನನಗೆ ನ್ಯಾಯ ಬೇಕು ಅಂತ ನಾನು ಹಕ್ಕೊತ್ತಾಯ ಮಾಡಿದ್ದೀನಿ, ಒಬ್ಬರಾರಿದ್ರೆ ಕೈ ಎತ್ತಿ, ಖಂಡಿತ ಅಭಿನಂದಿಸ್ತೀನಿ ವೇದಿಕೆ ಮೇಲೆ ಕರೆದು.
ಈ ಸಂದರ್ಭದಲ್ಲಿ ಬಿಎಂ ಸತೀಶ್, ಲಕ್ಷ್ಮಮ್ಮ ವೆಂಕಟ್ರಾಮ್ ಚಾರಿಟಬಲ್ ಸೇವಾ ಟ್ರಸ್ಟ್ನ ಅಧ್ಯಕ್ಷ ಹನುಮ ಶೆಟ್ರು, ಹಿರಿಯ ರೈತ ಮುಖಂಡರಾದ ಎಂವಿ ರಾಜೇಗೌಡ, ಕೆಆರ್ಪೇಟೆ ಕೃಷ್ಣ ಪ್ರತಿಷ್ಠಾನದ ಅಧ್ಯಕ್ಷ ಗೂಡೆ ಹೊಸಳ್ಳಿ ಜವರಾಯಿಗೌಡ, ರಾಜ್ಯ ಆರ್ಟಿಒ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ, ಮಹಿಳಾ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಅನುರಾಧ, ಮೈಸೂರಿನ ಪ್ರಶಿಕ್ಷಣ ವಿದ್ಯಾರ್ಥಿ ಎಸ್ಎಂ ರವಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು. ಮದ್ದೂರು ತಾಲೂಕು ಕಾಂಗ್ರೆಸ್ ಪ್ರಚಾರ ಸಮಿತಿಯ ಅಧ್ಯಕ್ಷರನ್ನಾಗಿ ಒಳಗೆರೆಹಳ್ಳಿ ಗ್ರಾಮದ ನಿತಿನ್ ರವರನ್ನು ಆಯ್ಕೆ ಮಾಡಿರುವ ಹಿನ್ನೆಲೆ ಪ್ರವಾಸಿ ಮಂದಿರದಲ್ಲಿ ಸಮಾಜ ಸೇವಕರಾದ ಸತೀಶ್ ರವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಅಭಿನಂದಿಸಿ ಸಿಹಿ ತಿನ್ನಿಸಿದರು. ಈ ವೇಳೆ ಮಾತನಾಡಿದ ಸತೀಶ್, ನಿತಿನ್ ರವರನ್ನ ಪಕ್ಷ ಗುರುತಿಸಿ ಮದ್ದೂರು ತಾಲೂಕು ಪ್ರಚಾರ ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಸ್ಥಳೀಯ ಶಾಸಕರಾದ ಉದಯ್ ಗೌಡರವರು ಸೂಕ್ತ ವ್ಯಕ್ತಿಯನ್ನ ಪ್ರಚಾರ ಸಮಿತಿಯ ಅಧ್ಯಕ್ಷರನ್ನಾಗಿ ಮಾಡಿದ್ದು, ಪಕ್ಷಕ್ಕಾಗಿ ಪ್ರಾಮಾಣಿಕವಾಗಿ ದುಡಿಯುವಂತೆ ಸಲಹೆ ನೀಡಿದರು.
ನಮ್ಮ ಪಕ್ಷ ಕಾಂಗ್ರೆಸ್ ಪಕ್ಷವು ಗುರುತಿಸಿ ಅವ್ರ ಪಕ್ಷ ಸಂಘಟನೆ ತೊಡಗವ್ರಿ ಅಂತ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಗುರುತಿಸಿ ಗ್ರಾಮಾಂತರ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಮಾಡಿದ್ದಾರೆ. ಪಕ್ಷ ಸಂಘಟನೆಗೆ ಇನ್ನೂ ಹೆಚ್ಚು ಒತ್ತು ಕೊಡಲಿ ಅಂತ ನಾನು ಹಾರೈಸ್ತೀನಿ. ಹಾಗಾಗಿ ಇದನ್ನ ಅಭಿನಂದನೆ ಸಲ್ಲಿಸಿ ಅವ್ರಿಗೆ ಹಾರೈಸಿ ಮುಂದೆ ಇನ್ನೂ ಪಕ್ಷದ ಇನ್ನೂ ಉನ್ನತ ಹುದ್ದೆಗಳನ್ನ ಅಲಂಕರಿಸಲಿ. ನಮ್ಮ ಈ ಇದನ್ನ ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ನೇಮಿಸಿರೋದಕ್ಕೆ ನಮ್ಮ ಶಾಸಕರಾದ ಉದಯ್ ಸರ್ ಅವ್ರಿಗೂ ನಾನು ಅಭಿನಂದನೆ ಸಲ್ಲಿಸ್ತೀನಿ. ಇನ್ನೂ ನಿಮಗೆ ಒಳ್ಳೇದಾಗಲಿ ನಿತಿನ್, ಇನ್ನೂ ಹೆಚ್ಚು ಸಂಘಟನೆ ಮಾಡಿ ಪಕ್ಷನ ಅಧಿಕಾರಕ್ಕೆ ತರೋಕ್ಕೆ ಶ್ರಮಿಸಬೇಕು. ಇನ್ನೂ ನೀವು ಮುಂದೆ ಹುದ್ದೆಗಳು ಸಿಗ್ಲಿಕ್ಕೆ.
ಅಭಿನಂದನೆ ಸ್ವೀಕರಿಸಿ ಮಾತನಾಡಿದ ನೂತನ ಪ್ರಚಾರ ಸಮಿತಿ ಅಧ್ಯಕ್ಷ ನಿತಿನ್, ಶಾಸಕ ಕದಲೂರು ಉದಯ್ರವರು ನನ್ನ ಮೇಲೆ ವಿಶ್ವಾಸವನ್ನು ಇಟ್ಟು ನೀಡಿರುವ ಜವಾಬ್ದಾರಿಯನ್ನು ಮುಂಬರುವ ಸ್ಥಳೀಯ ಚುನಾವಣೆಗಳಲ್ಲಿ ಪಕ್ಷ ಸಂಘಟಿಸಿ ಹೆಚ್ಚಿನ ಮಟ್ಟದಲ್ಲಿ ಶ್ರಮಿಸುವುದಾಗಿ ತಿಳಿಸಿದರು.
ಇವತ್ತು ಪ್ರಚಾರ ಸಮಿತಿ, ಮದ್ದೂರು ತಾಲೂಕು ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಮಾಡಿರುವಂಥ ನಮ್ಮ ನೆಚ್ಚಿನ ಶಾಸಕರಾದ ಉದಯಣ್ಣವರಿಗೆ ನಮ್ಮ ನೆಚ್ಚಿನ ಧನ್ಯವಾದಗಳನ್ನು ತಿಳಿಸುತ್ತಾ, ಮುಂದೆ ಬರುವಂಥ ತಾಲೂಕು ಮತ್ತು ಜಿಲ್ಲಾ ಸ್ಥಳೀಯ ಸಂಘ ಚುನಾವಣೆಗಳಲ್ಲಿ ನಮ್ಮ ಪಕ್ಷಕ್ಕಾಗಿ ದುಡಿದು ನಮ್ಮ ಪಕ್ಷದ ಸಂಘಟನೆಯನ್ನು ಬಲಪಡಿಸುವ ಮುಖಾಂತರ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಮದ್ದೂರು ತಾಲೂಕು ಪ್ರಚಾರ ಸಮಿತಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ, ಅವರಿಗೆ ತುಂಬ ಹೃದಯದ ಧನ್ಯವಾದ.
ಈ ವೇಳೆ ಮುಖಂಡರಾದ ಗಿರೀಶ್, ಅಲೋಕ್, ಮನುಕುಮಾರ್ ಸೇರಿದಂತೆ ಇತರರು ಹಾಜರಿದ್ದರು. ಭಾರತದ ಉಕ್ಕಿನ ಮನುಷ್ಯ ಎಂದು ಹೆಸರುವಾಸಿ ಹೊಂದಿರುವ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರು 560ಕ್ಕೂ ಹೆಚ್ಚು ರಾಜಪ್ರಭುತ್ವಗಳನ್ನು ಭಾರತೀಯ ಒಕ್ಕೂಟಕ್ಕೆ ಸೇರಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದ ಏಕೀಕರಣದ ಶಿಲ್ಪಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಜನ್ಮದಿನದ ಅಂಗವಾಗಿ ದೇಶಾದ್ಯಂತ ರಾಷ್ಟ್ರೀಯ ಏಕತಾ ಓಟ ಅಕ್ಟೋಬರ್ 31ರಂದು ಆಚರಿಸಿಕೊಂಡು ಬರುತ್ತಿದ್ದು, ಈ ಮಹತ್ವದ ದಿನದ ಅಂಗವಾಗಿ ಏಕತೆಗಾಗಿ ಓಟ ಕಾರ್ಯಕ್ರಮವನ್ನು ನಾಗಮಂಗಲ ಪೊಲೀಸ್ ಇಲಾಖೆ ಆಯೋಜನೆ ಮಾಡಿತ್ತು. ಕಾರ್ಯಕ್ರಮದಲ್ಲಿ ನಾಗಮಂಗಲ ಪಟ್ಟಣ ಪೊಲೀಸ್ ಠಾಣೆ, ಬೆಳ್ಳೂರು ಪೊಲೀಸ್ ಠಾಣೆ, ಗ್ರಾಮಾಂತರ ಪೊಲೀಸ್ ಠಾಣೆ, ಬಿಂಡಿಗನವಿಲೆ ಪೊಲೀಸ್ ಠಾಣೆ ಪೊಲೀಸ್ ಸಿಬ್ಬಂದಿ ವರ್ಗ ಮತ್ತು ಅಧಿಕಾರಿ ವರ್ಗ ಭಾಗವಹಿಸಿ ನಾಗಮಂಗಲ ಪಟ್ಟಣದ ಟಿಬಿ ಬಡಾವಣೆ ಇಂದ ಮಂಡ್ಯ ವೃತ್ತದವರೆಗೆ ಏಕತೆಗಾಗಿ ಓಟ ಅಂಗವಾಗಿ ನೂರಾರು ಸಿಬ್ಬಂದಿ ಭಾಗವಹಿಸಿ ಪ್ರತಿಜ್ಞಾ ವಿಧಿಯನ್ನು ಸ್ವೀಕರಿಸಿದರು.
ರಾಷ್ಟ್ರೀಯ ಐಕ್ಯತಾ ದಿವಸದ ಪ್ರತಿಜ್ಞೆ. ರಾಷ್ಟ್ರದ ಐಕ್ಯತೆಗೆ, ಸಮಗ್ರತೆಗೆ ಮತ್ತು ಭದ್ರತೆಯನ್ನು ಕಾಪಾಡಲು ನನ್ನನ್ನು ಅರ್ಪಿಸಿಕೊಳ್ಳುತ್ತೇನೆ ಮತ್ತು ನನ್ನ ದೇಶ ಬಾಂಧವರಲ್ಲಿ ಈ ಸಂದೇಶವನ್ನು ಸಾರಲು ಶ್ರಮಿಸುತ್ತೇನೆ ಎಂದು ನಾನು ಶ್ರದ್ಧಾಪೂರ್ವಕವಾಗಿ ಪ್ರತಿಜ್ಞೆ ಮಾಡುತ್ತೇನೆ. ಸರ್ದಾರ್ ವಲ್ಲಭಾಯ್ ಪಟೇಲ್ ಸಾಹೇಬರ ದೂರದೃಷ್ಟಿ.
ಕಾರ್ಯಕ್ರಮದಲ್ಲಿ ನಾಗಮಂಗಲ ಪೊಲೀಸ್ ವಿಭಾಗದ ಡಿವೈಎಸ್ಪಿ ಚೆಲುವರಾಜು ಮಾತನಾಡಿ, ನಮ್ಮ ದೇಶ ವಿವಿಧ ಭಾಷೆ, ಜಾತಿ, ಧರ್ಮ ಒಳಗೊಂಡಂತೆ ಭಾರತೀಯರು ಇದ್ದರೂ ಕೂಡ ಎಲ್ಲರೂ ಕೂಡ ಏಕತೆಯಿಂದ ಬದುಕುತ್ತಿದ್ದೇವೆ. ಈ ದಿನ ಉಕ್ಕಿನ ಮನುಷ್ಯ ಸರ್ದಾರ್ ವಲ್ಲಭಾಯ್ ಪಟೇಲ್ ರವರ ಜನ್ಮದಿನವನ್ನು ಆಚರಣೆ ಮಾಡುತ್ತಿದ್ದು, ಈ ಸುದಿನದ ಕಾರ್ಯಕ್ರಮದ ಅಂಗವಾಗಿ ಇಲಾಖೆ ವತಿಯಿಂದ ಏಕತೆಗಾಗಿ ಓಟ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ ಎಂದರು.
ಸರ್ದಾರ್ ವಲ್ಲಭಾಯ್ ಸಾಹೇಬ್ರಲ್ಲ, ಎಲ್ಲರೂ ಸಹ ಹೋರಾಡಿದ್ದಾರೆ. ಮಹಾತ್ಮ ಗಾಂಧೀಜಿ ಇರ್ಬೋದು, ಮತ್ತೆ ತಿಲಕ್ ಸಾಹೇಬ್ರು ಇರ್ಬೋದು, ಹಲವಾರು ರಾಷ್ಟ್ರೀಯ ಭಾರತದ ಸ್ವತಂತ್ರ ಹೋರಾಟಗಾರರು ನಮ್ಮ ದೇಶಕ್ಕಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದ್ರು. ಈ ಸರ್ದಾರ್ ವಲ್ಲಭಾಯ್ ಪಟೇಲ್ ಸಾಹೇಬ್ರದ್ದು ಏಕೀಕರಣ ನೀವು ಹೇಳ್ದಂಗೆ ನಮ್ಮ ದೇಶ ಹಲವು ರಾಜ ಸಂಸ್ಥಾನಗಳು ಇದ್ದವು. ನೀವು ಹೇಳ್ದಂಗೆ 500 ಚಿಲ್ಲರೆ ಇತ್ತು. ಅವೆಲ್ಲನೂ ಸುಲಭವಾಗಿ ಒಗ್ಗಟ್ಟು ಮಾಡಲಿಕ್ಕೆ ಕಷ್ಟ. ಇಡೀ ದೇಶದ ಒಂದು ದೇಶದಲ್ಲಿ ಅಪ್ ಟು ಕಾಶ್ಮೀರದಿಂದ ಕನ್ಯಾಕುಮಾರಿಯಿಂದ ಹಿಡಿದು ಅಪ್ ಟು ಈ ಕಡೆ ಮುಂಬೈ, ಈ ಕಡೆ ಕಲ್ಕತ್ತಾ ಎಲ್ಲ ಸಂಘ ಸಂಸ್ಥೆಗಳನ್ನ ರಾಷ್ಟ್ರೀಯ ರಾಜ ಸಂಸ್ಥೆಗಳನ್ನ ಒಂದು ಒಗ್ಗಟ್ಟು ಮಾಡ್ಬೇಕಾದ್ರೆ ಬಹಳ ಕಷ್ಟ. ಇಡೀ ನಾವು ಒಂದು ಜಿಲ್ಲೆನೇ ಒಂದು ತಾಲೂಕಲ್ಲೇ ಏಕೀಕರಣ ಮಾಡ್ಬೇಕಾದ್ರೆ ಕಷ್ಟ ಇರ್ತದೆ. ಆ ಟೈಮಲ್ಲಿ ಅವರು ಇಡೀ ಭಾರತ ರಾಷ್ಟ್ರವನ್ನ ಮುಂದಾಳತ್ವ ವಹಿಸ್ಕೊಂಡು ಏಕೀಕರಣಕ್ಕೆ ಅವರು ಮಾಡೋದು. ನಮ್ಮ ರಾಷ್ಟ್ರ ವಿವಿಧತೆಯಲ್ಲಿ ಏಕತೆಯನ್ನು ಹೊಂದಿದೆ ಅಲ್ವಾ? ಎಲ್ಲ ರಾಜ್ಯಗಳಲ್ಲೂ, ಇಡೀ ದೇಶದಲ್ಲ ರಾಜ್ಯಗಳಲ್ಲೇ ವಿವಿಧತೆ ಇದೆ ಅಲ್ವಾ? ಜನಾಂಗ ಇದ್ದಾರೆ, ಬೇರೆ ಬೇರೆ ಜನಾಂಗ ಇದ್ದಾರೆ, ಬೇರೆ ಬೇರೆ ಭಾಷೆ ಇದೆ. ಅಷ್ಟು ಸುಲಭದಲ್ಲಿ ನಾವು ಆಗ್ತಿರಲಿಲ್ಲ. ಅಂತ ಶ್ರಮವನ್ನು ಅವರು ವಹಿಸಿದ್ರು ವಲ್ಲಭಾಯ್ ಪಟೇಲ್ ಸಾಹೇಬರು. ಅವ್ರಿಗೆ ಸರ್ದಾರ್ ಅಂತ ಕರೆದದ್ದು ನಮ್ಮ ಮಹಾತ್ಮ ಗಾಂಧೀಜಿಯವರು ಕೊಟ್ಟರು. ಆ ಪ್ರಯುಕ್ತ ಅವರ 150ನೇ ಜನ್ಮ ದಿನಾಚರಣೆ ಇವತ್ತು ಅವ್ರದ್ದು. ಹಾಗಾಗಿ ನಮ್ಮ ರಾಷ್ಟ್ರಾದ್ಯಂತ ಎಲ್ಲ ಸರ್ಕಾರಿ ಸಂಸ್ಥೆಗಳು, ಖಾಸಗಿ ಸಂಸ್ಥೆಗಳು ಇವತ್ತು ಈ ಏಕೀಕರಣದ ಓಟವನ್ನು ಹಮ್ಮಿಕೊಂಡವೆ. ಹಾಗಾಗಿ ನಮ್ಮ ಪೊಲೀಸ್ ಇಲಾಖೆ ಅದರಲ್ಲೂ ಎಲ್ಲ ಠಾಣಾ ಮಟ್ಟದಲ್ಲಿ ಇದನ್ನು ಹಮ್ಮಿಕೊಡ್ಬೇಕು ಅಂತ ಮಾಡಿದರು. ಹಾಗಾಗಿ ನಾವು ಈ ದಿನ ಮಾಡಿದ್ದೀವಿ. ನೀವೆಲ್ಲ ಸಹಕರಿಸಿದ್ರಿ. ನಾವು ಯಾವುದೇ ಜಾತಿ ಧರ್ಮ.
ಕಾರ್ಯಕ್ರಮದಲ್ಲಿ DYSP Cheluvaraju, CPI Hemanth Kumar, police ಠಾಣೆ ನಿರೀಕ್ಷಕರಾದ ರವಿಕುಮಾರ್, ರಾಜೇಂದ್ರ, ಶಿವಕುಮಾರ್, ಮಾರುತಿ ಹಾಗೂ ನೂರಾರು ಜನ ಪೊಲೀಸ್ ಸಿಬ್ಬಂದಿ ಭಾಗವಹಿಸಿದ್ದರು. ನಾಗಮಂಗಲ ತಾಲೂಕು ಆಡಳಿತ ಸೌಧದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಮತ್ತು ನೌಕರರ ಸಭೆ ನಡೆಸಿದ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರರವರು ಸತತ 3 ಗಂಟೆಗಳ ಕಾಲ ತಾಲೂಕು ಆಡಳಿತ ಯಂತ್ರಕ್ಕೆ ಚುರುಕು ಮುಟ್ಟಿಸುವ ಕೆಲಸ ಮಾಡಿ ಅಭಿವೃದ್ಧಿ ಪರಿಶೀಲನಾ ಸಭೆ ನಡೆಸಿದರು. ಸಭೆಯಲ್ಲಿ ಅಧಿಕಾರಿಗಳಿಗೆ ಸೂಚಿಸಿ ತಾಲೂಕಿನ 5 ಹೋಬಳಿಗಳ ವ್ಯಾಪ್ತಿಯಲ್ಲಿ ರೈತಾಪಿ ವರ್ಗದವರು ಮತ್ತು ಸಾರ್ವಜನಿಕರ ಕೆಲಸವು ಸುಗಮವಾಗಿ ನಡೆಯಬೇಕು, ಆರ್ಟಿಸಿಗಳಿಗೆ ಆಧಾರ್ ಲಿಂಕ್ ಜೋಡಣೆ ಶೀಘ್ರದಲ್ಲೇ ಮುಗಿಸಬೇಕು, ಪೌತಿ ಖಾತೆ ಆಂದೋಲನಕ್ಕೆ ಚಾಲನೆ ನೀಡಲು ಆದೇಶಿಸಿದರು.
ಎ ಮತ್ತು ಬಿ ಇಂಜಿನಿಯರ್ 105/3 ರಸ್ತೆ ಕೂರಿಸಿದ್ದಾರೆ. 105/3 ಇಂಟರ್ವಿಜನ್ ತಿರುಗಾಟ ಐತೆ, ಅದನ್ನ ಕೂರಿಸಿರೋದು. ಸರ್ವೆ ಶ್ರೀನಿವಾಸನ ಕರೆದು ಸರ್ವೆ ಮಾಡಕ್ಕೆ ನೋಡಿದ್ರೆ ಕೋರ್ಟಲ್ಲಿ ಇದೆ.
ಇದೆಲ್ಲ ಇದು ಯಾರ್ದು ಫೈಲ್ಗಳೆಲ್ಲ ಯಾರ್ದು?
ಇವ್ರದ್ದು RTC ಇಬ್ಬರ ಹೆಸರು ಮಾಡ್ತಾ ಇದ್ದಾರೆ.
ಅಲ್ಲ, ಇವು ಫೈಲ್ ಯಾರ್ದು? ನಿಮ್ದ?
ಇದೇ ಸಂದರ್ಭದಲ್ಲಿ ಸಾರ್ವಜನಿಕರಿಂದ ಕುಂದುಕೊರತೆ ವಿಚಾರಿಸಿ ಅಹವಾಲು ಸ್ವೀಕರಿಸಿದರು.
ಶ್ರೀನಿವಾಸ್ ನಿಮ್ಮ ಸರ್ವೆ, ಆಮೇಲೆ ಅವರಿಗೆ ಸರ್ವೆ ಮಾಡಕ್ ಬಂದಾಗ.
ಈ ಸಂದರ್ಭದಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರರವರು, ನಾಗಮಂಗಲ ಕಂದಾಯ ಇಲಾಖೆ ಉತ್ತಮವಾಗಿ ಕೆಲಸ ನಿರ್ವಹಿಸುತ್ತಿದೆ. ಆದರೂ ಕೂಡ ತುರ್ತಾಗಿ ಉಳಿಕೆ ಕೆಲಸಗಳನ್ನು ಮುಗಿಸಲು ಸೂಚನೆ ನೀಡಲಾಗಿದೆ. ಈಗಾಗಲೇ ಪಾಣಿಗೆ ಆಧಾರ್ ಲಿಂಕ್ ಕೆಲಸವು 100ಕ್ಕೆ 85ರಷ್ಟು ಮುಗಿದಿದ್ದು, ಉಳಿಕೆ ಕೆಲಸವು ಚಾಲ್ತಿಯಲ್ಲಿದೆ. ಪೌತಿ ಖಾತೆ ಸಂಬಂಧವಾಗಿ ರಾಜ್ಯಕ್ಕೆ ಮಂಡ್ಯ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿದ್ದು, ನಾಗಮಂಗಲ ತಾಲೂಕಿನಲ್ಲಿ ದೇವಲಾಪುರ, ಬೆಂಡಿಗನವಿಲೆ, ಹೊಣಕೆರೆ ಈ ಮೂರು ಹೋಬಳಿಗಳಲ್ಲಿ ಈಗಾಗಲೇ 960 ಪೌತಿ ಖಾತೆ ಮಾಡುತ್ತಿದ್ದೇವೆ. ಕೆಲವು ಪೌತಿ ಖಾತೆಗೆ ಅಡೆತಡೆಗಳಿದ್ದು ಸ್ಥಳೀಯ ನಿವಾಸಿಗಳು ಬೇರೆಡೆ ವಾಸವಾಗಿರುವುದರಿಂದ ಶೀಘ್ರದಲ್ಲೇ ಅವರಿಗೂ ಕೂಡ ಮಾಹಿತಿ ನೀಡಿ ಪೌತಿ ಖಾತೆ ಮಾಡಲಾಗ್ತಾ ಇದೆ. ದರಖಾಸ್ತು ಪೋಡಿ ಮಾಡಲು ಇಲಾಖೆ ಸಿದ್ಧವಿದ್ದು ಅಧಿಕಾರಿಗಳಿಗೆ ಸೂಚನೆ ನೀಡಲಾಗಿದೆ ಎಂದರು.
ಪೌತಿ ಖಾತೆ ಆಂದೋಲನವನ್ನು ನಾವು ಇಡೀ ಜಿಲ್ಲೆಯಲ್ಲಿ ಮಾಡ್ತಾ ಇದ್ದೇವೆ. ಪೌತಿ ಖಾತೆ ಆಂದೋಲನದಲ್ಲಿ ಈಗ ರಾಜ್ಯಕ್ಕೆ ನಾವು ಮಂಡ್ಯ ಜಿಲ್ಲೆ ಪ್ರಥಮ ಸ್ಥಾನದಲ್ಲಿ ಇದೆ. ನಾವೇನು ಪ್ರಗತಿ ಸಾಧಿಸಿದ್ದೇವೆ, ಬೇರೆ ಜಿಲ್ಲೆಗೆ ಕಂಪೇರ್ ಮಾಡಿದರೆ ನಮ್ಮ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಪೌತಿ ಖಾತೆ ಆಂದೋಲನವನ್ನು ಕಳೆದ 4 ತಿಂಗಳಿಂದ ಮಾಡೋದ್ರಿಂದ ರಾಜ್ಯಕ್ಕೆ ಪ್ರಥಮ ಸ್ಥಾನದಲ್ಲಿ ಸಿಗಬೇಕು ಅನ್ನುವಂಥ ಉದ್ದೇಶದಿಂದ ನಾವು ಎಲ್ಲ ಗ್ರಾಮ ಆಡಳಿತಾಧಿಕಾರಿಗಳು, ಎಲ್ಲ ಕಂದಾಯ ನಿರೀಕ್ಷಕರು, ಉಪ ತಹಶೀಲ್ದಾರ್ಸು, ಎಲ್ಲ ಸರ್ವೇರ್ನ ಕರೆದು ಇವತ್ತು ಸಭೆಯನ್ನು ಮಾಡಿ ಕೆಲವು ವಿಚಾರಗಳ ಬಗ್ಗೆ ಅವರಿಗೆ ಸೂಕ್ತವಾದಂಥ ನಿರ್ದೇಶನವನ್ನು ಕೊಟ್ಟಿದ್ದೇವೆ. ಇದರಲ್ಲಿ ಬಹಳ ಮುಖ್ಯವಾಗಿ ನಮ್ಮ ಜಿಲ್ಲೆಯಲ್ಲಿ ನಾವು ಈ ಪೌತಿ ಖಾತೆ ಅನ್ನುವಂಥ ಒಂದು ಆಂದೋಲನವನ್ನು ಮಾಡ್ತಾ ಇದ್ದೇವೆ. ಆಧಾರ್ ಸೀಡಿಂಗ್ ಮಾಡಿದ್ದೇವೆ. ಈ ಆಧಾರ್ ಸೀಡಿಂಗ್ ಸಂಬಂಧಪಟ್ಟಂತೆ ನಾಗಮಂಗಲ ತಾಲೂಕಿನಲ್ಲಿ ಸುಮಾರು 85% ಈಗಾಗಲೇ ಪಹಣಿಗಳಿಗೆ ಆಧಾರ್ ನಂಬರನ್ನು ಜೋಡಣೆಯನ್ನು ಮಾಡಲಾಗಿದೆ. ಇನ್ನು 15% ಮಾತ್ರ ಬಾಕಿ ಇದೆ. 4,34,000 ಪಹಣಿಗಳು ಏನು ನಮ್ಮ ನಾಗಮಂಗಲ ತಾಲೂಕಿನಲ್ಲಿದೆ. ಈಗಾಗಲೇ 3,64,000 ಪಹಣಿಗಳಿಗೆ ಆಧಾರ್ ನಂಬರನ್ನು ಜೋಡಣೆ ಮಾಡಲಾಗಿದೆ. ಇನ್ನು ಉಳಿದ 15% ಏನಿದೆ, ಇವರೆಲ್ಲರೂ ಕೂಡ ದಾಖಲೆಗಳು ರೆಡಿ ಮಾಡಿ ಇಟ್ಕೊಳ್ಳಿ, ತಾಲೂಕು ಕಚೇರಿಗೆ ಬನ್ನಿ ಅಂತಲ್ಲ, ನಮ್ಮ ಗ್ರಾಮ ಸಹಾಯಕರು ನಿಮ್ಮ ಮನೆಗೆ ಬಂದು ಕರೆಕ್ಟ್ ಮಾಡ್ಕೊಳ್ತಾರೆ ಅಂತೇಳಿ. ಹಾಗಾಗಿ ಸ್ವಯಂ ಪ್ರೇರಿತವಾಗಿ ನಾವು ಈ ಪೌತಿ ಖಾತೆ ಮಾಡಲಿಕ್ಕೆ ಆಂದೋಲನವನ್ನು ಮಾಡ್ತಾ ಇದ್ದೇವೆ. ಇದ್ರ ಪ್ರಕಾರ ನಾನು ಮುಂದಿನ ದಿನಗಳಲ್ಲಿ ಕನಿಷ್ಠ ಒಂದೊಂದು ಹೋಬಳಿನಲ್ಲಿ 500-500 ಮಾಡಬೇಕಂತ ಅವ್ರಿಗೆ ನಾನು ಟಾರ್ಗೆಟ್ ಅನ್ನ ಕೊಟ್ಟಿದ್ದೇನೆ. ಸೊ ಹಾಗಾಗಿ ನಾಗಮಂಗಲದಲ್ಲಿ ಬೇರೆ ತಾಲೂಕಿಗೆ ಕಂಪೇರ್ ಮಾಡಿದರೆ ಅತಿ ಹೆಚ್ಚು ಮೃತ ರೈತರ ಹೆಸರುಗಳು RTC ಇರೋದ್ರಿಂದ ಇದನ್ನ ನಾವು ಆಂದೋಲನ ರೂಪದಲ್ಲಿ ಮಾಡ್ಬೇಕಂತ ತಹಶೀಲ್ದಾರ್ ಅವ್ರಿಗೆ ಪ್ಲಸ್ ಎಲ್ಲ ರೆವಿನ್ಯೂ ಇನ್ಸ್ಪೆಕ್ಟರ್ಸ್ಗೆ ಮತ್ತು ಗ್ರಾಮ ಆಡಳಿತಾಧಿಕಾರಿಗಳ ಸೂಚನೆಯನ್ನು ಕೊಟ್ಟಿದ್ದೇನೆ. ಅವ್ರು ಇವತ್ತು ಕೂಡ ನನಗೆ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ನಾವು ಸ್ವಯಂ ಪ್ರೇರಿತವಾಗಿ ಮಾಡ್ತೀವಿ ಅನ್ನುವಂಥ ಮಾಹಿತಿಯನ್ನು ಕೂಡ.
ಸಭೆಯಲ್ಲಿ ಪಾಂಡವಪುರ ಉಪ ವಿಭಾಗಾಧಿಕಾರಿ ಶ್ರೀನಿವಾಸ್ ಮತ್ತು ತಾಲೂಕು ದಂಡಾಧಿಕಾರಿ ಆದರ್ಶ್ ಉಪಸ್ಥಿತರಿದ್ದರು.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.